ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕದ ಕೇಂದ್ರ ಬಿಂದು ಕಲಬುರಗಿಯ ನಂದಿಕೂರ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉದನೂರಿನಲ್ಲಿ ಕಸದ ಎಡವಟ್ಟು, ಗ್ರಾಮಸ್ಥರಲ್ಲಿ ಆಕ್ರೋಶ. ಕಲಬುರಗಿ ಮಹಾನಗರ ಪಾಲಿಕೆಯ ನಿರ್ಲಕ್ಷ್ಯದಿಂದ ನಂದಿಕೂರ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉದನೂರು ಹತ್ತಿರದ ಜಾಗದಲ್ಲಿ ಮಹಾಪಾಲಿಕೆ ಕಸವನ್ನ ವಿಲೇವಾರಿ ಮಾಡಲಾಗುತ್ತಿದೆ. ಈ ಕಾರಣದಿಂದ ಬೀದಿ ನಾಯಿಗಳು ಹೆಚ್ಚಾಗಿದ್ದು, ಇಲ್ಲಿಯ ಜನ ಅಡ್ಡಾಡಲು ಭಯಭೀತರಾಗಿದ್ದಾರೆ. ಈ ಕಾರಣದಿಂದ ಸ್ಥಳೀಯ ಗ್ರಾಮಸ್ಥರಿಗೆ ಆರೋಗ್ಯ ಸಮಸ್ಯೆಗಳು ಮತ್ತು ಪರಿಸರ ಅಶುದ್ಧತೆ ಉಂಟಾಗಿದೆ. ಗ್ರಾಮಸ್ಥರ ಹೇಳಿಕೆಗೆ ಅನುಸಾರ ಕಸದ ರಾಶಿಯಲ್ಲಿ ಮೇವಿನ ಮೇಲೆ ಕುರಿಗಳು, ಮೂರು ಕುರಿಗಳು ಸಾವಿಗೀಡಾಗಿವೆ. ಇದರ ಜೊತೆಗೆ ಬೀದಿ ನಾಯಿಗಳು ಊರಿಗೆ ನುಗ್ಗಿ ಸಮಸ್ಯೆ ಉಂಟು ಮಾಡುತ್ತಿವೆ. ಇದರಿಂದ ಗ್ರಾಮಸ್ಥರಲ್ಲಿ ಆತಂಕ ಮತ್ತು ಆಕ್ರೋಶ ಹೆಚ್ಚಾಗಿದೆ. ಸ್ಥಳೀಯರು ಅಧಿಕಾರಿಗಳಿಗೆ ಹಲವು ಬಾರಿ ದೂರು ನೀಡಿದರೂ ಯಾವ ಕ್ರಮವೂ ಕೈಗೊಳ್ಳಲಾಗಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಶೀಘ್ರದಲ್ಲಿ ಕಸದ ವಿಲೇವಾರಿ ಸ್ಥಳವನ್ನು ಬದಲಾಯಿಸಿ ಸೂಕ್ತ ನಿರ್ವಹಣೆ ಮಾಡುವಂತೆ ಜನತೆ ಅಧಿಕಾರಿಗಳಿಗೆ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿ ಜೊತೆ ರೈತರು ಹಾಗೂ ಕುರಿಯ ಮಾಲೀಕರು ಮಾತನಾಡಿ ತಮ್ಮ ಆಕ್ರೋಶ ಹೊರಹಾಕಿದರು.
ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಸಂಚಾಲಕರು, ಕಲಬುರಗಿ ಜಿಲ್ಲೆದು. ನಮ್ಮ ಸಂಘದ ಎಲ್ಲ ಲಿಂಗರು ಕುರಿಗಳು ಸತ್ತಿದೆ. ಮೂರು ಕುರಿ ಕಸಪಟ್ಟಿಯಲ್ಲಿ ನಾಯಿಗಳು ಬಿಟ್ಟಿದ್ದಾರೆ ಮಹಾನಗರ ಪಾಲಿಕೆದವರು ತಂದು. ಅದರಿಂದ ಕುರಿಗಳು ನಾಲ್ಕು ಸತ್ತಿದ್ದಾವೆ. ಇಲ್ಲಿ ಹೇಳೋರು ಕೇಳೋರು ಯಾರು ಸಂಬಂಧ ಇಲ್ಲ. ಅದಕ್ಕೋಸ್ಕರ ಇದಕ್ಕೆ ಏನಾದರೂ ಪರಿಹಾರ ಮಾಡಿ, ನಾಯಿಗಳಿಗೂ ಇದು ಪರಿಹಾರ ಮಾಡೋಕ್ಕೂ ರೈತರಿಗೂ ಸಂಬಂಧಪಟ್ಟ ಅಧಿಕಾರಿಗಳು ಪರಿಹಾರ ಅಂತ ಹೇಳಿ ಮಾತಾಡಿ ಏನೇನಾಗ್ಯದ.
ಕುರಿಗಳು ಇಲ್ಲಿ ಹೊಲಗಳದಾಗ ಎಲ್ಲ ಕಟ್ಟಿ ನಾವು ಇಲ್ಲೇ ಇರೋರು. ದನಗಳಿಗೆ, ಕುರಿಗಳಿಗೆ ಒಂದು ಹಿಂಡುಗಟ್ಟಲೆ, ಒಂದು ಮಿನಿಮಮ್ ಒಂದು 20-30 ನಾಯಿಗಳು ಒಂದೇ ಹಿಂಡಿ ಹೋಗಿ ಬಂದು ತಿನ್ನೋದು ಮತ್ತು ಜನರಿಗೆ ಕಚ್ಚೋದು ಭಾಳ ಭಾಳ. ಮಹಾನಗರ ಪಾಲಿಕೆ ಕಾರ್ಪೊರೇಷನ್ ನಾಯಿಗಳು ಭಾಳ ವಜ್ಜೆಯಾಗಿದಾವೆ ನಮಗೆ. ಏನು ರೋಡ್ ಮ್ಯಾಗ ಹೋಗ್ಬೇಕಾದ್ರೂ ವಜ್ಜಿ, ಆ ಕಾರ್ಪೊರೇಷನ್ ಎದುರುಗಡೆ ಹೋಗ್ಬೇಕಾದ್ರೂ ಭಾಳ ವಜ್ಜಿ. ಇವತ್ತು ನಾಲ್ಕು ಕುರಿ ಸತತವಾಗಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಂಥ ಕುರಿಗಳು. ನಾನು ಏನೋ 30,000 ರೂಪಾಯಿ ಕುರಿ ಹೋಗುತ್ತಿತ್ತದು. 30,000 ಕುರಿ, 30,000 ಕುರಿಗಳು ಹೋಗ್ತೇವೆ. ಅದು ಮಾರಾಟ ಆಗಂತ 30,000 ಕುರಿಯನ್ನು ನಾಯಿಗಳು ಒಮ್ಮೆ ಒಂದು 30 ನಾಯಿಗಳು ಅಟ್ಯಾಕ್ ಮಾಡಿ ಖಲಾಸ್ ಮಾಡಿ ತಿಂದು ಬಿಟ್ಟಿದ್ದಾವೆ ನಾಯಿಗಳು. ಒಂದು ಕುರಿ ಉಳಿದಿದೆ ನಮ್ಮ ಲೆಕ್ಕ, ಮೂರು ಕುರಿ ತಿಂದು ಖಲಾಸ್ ಮಾಡಿಬಿಟ್ಟವು. ಏನು ನಾವು ಇಲ್ಲಿ ಇರಬೇಕು ಬಿಡಬೇಕು? ಮಹಾನಗರ ಪಾಲಿಕೆ ಸಲಕ ನಮ್ಗೆ ವಜ್ಜೆ ವಜ್ಜಾಗಿದೆ. ವಜ್ಜಾಗಿ ನಮ್ಮ ಅಂತ ಸಾಕಾಗಿ ಆ ಮಹಾನಗರ ಪಾಲಿಕೆ ಇದ್ರೆ ಊರ್ಲಾಕ ಒಂದು ಸಾಯ್ಬೇಕನ್ನಂಥದ್ದು ನಮ್ಮ ಭಾವನೆ ಆಗಿ ಕೂತಿದೆ. ಇವತ್ತು ಸ್ಟ್ರೈಕ್ ಮಾಡಬೇಕನ್ನೋಂಥ ಉದ್ದೇಶ ಇತ್ತು. ಆ ಮಹಾನಗರ ಪಾಲಿಕೆದ ಕಚರಪಟ್ಟಿ ಗಾಡಿಗಳು ಒಟ್ಟು ಬರಲಾಗಿದೆ. ಅದ್ರ ಸಲುವಾಗಿ ಇವತ್ತು ನಾವು ವಿಳಂಬ ಇಟ್ಟಿನಿ. ಇದೇ ಮುಂದಾಗಿ ಇದೇ ರೀತಿ ಆಗ್ಲಕತ್ತದ. ನಮಗೆ ಪರಿಹಾರ ಸಿಗಲಿಲ್ಲ ಅಂದರೆ ನಾವು ಸ್ಟ್ರೈಕ್ ಮಾಡೋದು 100ಕ್ಕೆ 100.
ಸ್ಟಾಪ್ ಮಾಡಿ.